ಏನಿದು ಕಂಸನ್ನಯ ಕಪಟ ಮೋಸ, ಭರತ ಖಂಡ ಸ್ವತಂತ್ರ ಪ್ರಳಯ ಸಮರ ಶತ್ರುದಾ ಪ್ರಚಂಡ ರಕ್ತಕೋಡಿ ಹರಿಸಿ.
ಪಾರ್ಥ, ವಾಸುದೇವ
ಕೃಷ್ಣ ಪ್ರಣಯ ಸಿಂಹನಾದ ಕೃಷ್ಣ
ಬಾವಾ,
ಧರಣಿ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರೊಡದೋಳ್ ಆಯುಧ ಒಮ್ಮಿಡಿದ ಜಯಿಸದಿರೇ. ರೊಡದೋಳ್ ಆಯುಧ ಒಮ್ಮಿಡಿದ ಜಯಿಸದಿರೇ.
ಧರಿಸದಿರೆ.
ಪಾಂಡವರದೆಂತ ಪಾರಿಪಯೋ ನೋಡುವನು ನಿರಪಕ್ಕ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಮುಕುಂದ. ಕೃಷ್ಣ ಏನು ಬಲು ಕಪಟಿ ಕೋಪಕ್ಷಪಾತಿ, ಪಾಂಡವರೆಂದರೆ ನಿನಗೆ ಬಲು ಮಮತೆಯಲ್ಲವೇ?
ಬಾವಾ,
ಆದರಲ್ಲಿಯೂ ಏನಿನ್ನ ಪ್ರಾಣ ಮಿತ್ರ ಅರ್ಜುನನಿರುವಾಗ ನಾವುಗಳು ನಿನ್ನೊಡನೆ ಬೆರೆಯಲು ಸಾಧ್ಯವೇ ಕೃಷ್ಣ? ಆ? <laughs> ಅದೆಂದಿಗೂ ಸಾಧ್ಯವಿಲ್ಲ. ನಾವೇ ಬೇರೆ ಆದವು, ಆದರೂ ಬಾಧಕವಿಲ್ಲ. ಯುದ್ಧ ಕಾಲದಲ್ಲಿ ಆಯುಧವನ್ನಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವನ್ನಿಟ್ಟಿರುವೆ. ವಚನ ಭ್ರಷ್ಟನಾದೆಯೇ? ಎಚ್ಚರ ಕೃಷ್ಣ! ಇನ್ನು ನನ್ನ ನಿನ್ನ ಭೇಟಿ ರಣರಂಗದಲ್ಲಿ, ವೀರ ರಥಿಕರ ಘೋಷದಲ್ಲಿ, ಶಸ್ತ್ರಾಸ್ತ್ರಗಳ ಸ್ಪರ್ಶ ಸಂದರ್ಭದಲ್ಲಿ. ಆಗ ತೋರುವನು ಕೃಷ್ಣ ಈ ನನ್ನ ಹನ್ನೊಂದು ಅಕ್ಷೋಹಿಣಿ ಸೈನ್ಯದ ಬಲಾಬಲ ಏನೆಂಬುದನ್ನು. ಕೃಷ್ಣ, ನಾನಿನ್ನ ಬರಲೇ?